ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಗಣಿತ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ವಿತರಣೆಯಾದ ದಿನಾಂಕ ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಪರೀಕ್ಷೆಯ ಎರಡು ಅಂಕದ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಏನಿದೆ ನೋಡೋಣ. ಐದು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹಾಗಾದರೆ ಯಾವ ರೀತಿ ಸಾಧಿಸೋಣ ಅಂತ ನೋ ಚರ್ಚೆ ಮಾಡೋಣ. ಮೊದಲಿಗೆ ನಾವು ಸಾಧಿಸಬೇಕಾಗಿರೋದು ಅಭಾಗಲಬ್ಧ ಸಂಖ್ಯೆ ಅಂತ. ಹಾಗಾಗಿ ನಾವೇನು ಮಾಡೋಣ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಳ್ಳೋಣ. ಏನು ಕೊಟ್ಟಿರತ್ತ ಕೊಡ್ತಿರ್ತಾರಲ್ವ, ಐದು ಪ್ಲಸ್ ವರ್ಗಮೂಲ ಎರಡಾಗಿರ್ಬೋದು ಅಥವಾ ಕೇವಲ ವರ್ಗಮೂಲ ಎರಡಾಗಿರ್ಬೋದು, ಅದನ್ನು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಳ್ಬೇಕು. ಹಾಗಾದರೆ ಭಾಗಲಬ್ಧ ಸಂಖ್ಯೆ ಅಂದರೆ ಏನು? ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಮತ್ತು ಪಿ ಕ್ಯೂ ಝೆಡ್ ಗಣಕ್ಕೆ ಸೇರಿದೆ ಮತ್ತು ಕ್ಯೂ ಬೆಲೆಯು ಸೊನ್ನೆಗೆ ಸಮವಾಗಿರಬಾರ್ದು, ಈ ಒಂದು ಕಂಡೀಷನ್ ಇರಬೇಕು. ಹಾಗಾಗಿ ನಾವೇನು ಮಾಡ್ತೀವಿ, ಐದು ಪ್ಲಸ್ ವರ್ಗಮೂಲ ಎರಡನ್ನು ಪಿ ಬೈ ಕ್ಯೂ ರೂಪದಲ್ಲಿ ಇದೆ ಅಂತ ತಿಳ್ಕೊಂಡು, ಯಾಕಂದರೆ ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿದ್ದೀವಿ, ಬರ್ಕೊಳ್ಳೋದು. ಆಮೇಲೆ ವರ್ಗಮೂಲ ಎರಡು ಮಾತ್ರ ಇಟ್ಬಿಟ್ಟು ಐದನ್ನು ಬಲಭಾಗದಲ್ಲಿ ತಗೊಳ್ಳುವಂಥದ್ದು. ಈಗ ಏನು ಬಲಭಾಗದಲ್ಲಿ ಬಂದಿದೆಯಲ್ಲ ಪಿ ಭಾಗಿಸು ಕ್ಯೂ ಮೈನಸ್ ಐದು, ಇದೊಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗಾದರೆ ನಾವೊಂದು ಏನು ಊಹೆ ಮಾಡ್ಕೊಂಡಿದ್ವಲ್ಲ ಭಾಗಲಬ್ಧ ಸಂಖ್ಯೆ ಅಂತ, ಇದು ನಮ್ಮ ಊಹೆ ತಪ್ಪು. ಹಾಗಾಗಿ ಐದು ಪ್ಲಸ್ ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದೊಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೆಯುವಂಥದ್ದು. ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆ ಬಿದ್ದೇ ಬೀಳುವ ಪ್ರಶ್ನೆಯಾಗಿದೆ. ಹಾಗಾಗಿ ಈ ಒಂದು ಜಾಗದಲ್ಲಿ ಐದು ಪ್ಲಸ್ ವರ್ಗಮೂಲ ಎರಡು ಕೊಡ್ಬೋದು, ಐದು ಮೈನಸ್ ವರ್ಗಮೂಲ ಕೊಡ್ಬೋದು, ಅಥವಾ ಎರಡು ವರ್ಗಮೂಲ ಚಿಹ್ನೆ ಇದ್ದು ಕೊಡ್ಬೋದು, ಒಂದೇ ಒಂದು ವರ್ಗಮೂಲ ಚಿಹ್ನೆ ಇರೋದು ವಿಧಗಳಲ್ಲಿ ಕೊಡ್ಬೋದು. ಸೊ ಯಾವ ವಿಧದ ಕೊಟ್ಟಾಗ ನೀವು ಯಾವ ರೀತಿ ಹಂತಗಳನ್ನು ಬಳಸಿ ಮಾಡೋದು ಕಲ್ತ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ನಾಲ್ಕುನೂರ ಮೂವತ್ತೆಂಟು ಮತ್ತು ಆರುನೂರ ಆರು ನಿಶ್ಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದು ನಮಗೆ ಮೇಲ್ನೋಟಕ್ಕೆ ನೋಡಿದ್ರೆ ಇದು ಯಾವುದಪ್ಪ ದೊಡ್ಡ ಸಂಖ್ಯೆ, ಯಾವುದು ಭಾಗಾಕಾರ ಮಾಡೋದು ಅಂತ ಅನಿಸುತ್ತೆ. ಆದರೆ ಬೇರೆ ಏನೂ ಅಲ್ಲ, ಮಹತ್ತಮ ಸಾಮಾನ್ಯ ಅಪವರ್ತನ ಆಗಿರುತ್ತೆ. ಮೊದಲಿಗೆ ನಾಲ್ಕುನೂರ ಮೂವತ್ತೆಂಟರ ಅವಿಭಾಜ್ಯ ಅಪವರ್ತನಗಳನ್ನು ತೆಗೆದುಕೊಳ್ಳೋಣ, ಆರುನೂರ ಆರರ ಅವಿಭಾಜ್ಯ ಅಪವರ್ತನಗಳನ್ನು ತೆಗೆದುಕೊಳ್ಳೋಣ. ಇಲ್ಲಿ ಎರಡೊಂದಲೇ ಮಗ್ಗಿಯಿಂದ ಫಸ್ಟ್ ಪ್ರಾರಂಭಿಸಬೇಕು. ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಒಂದು ಉಳಿದಿದೆ, ಹದಿನೆಂಟು ಆಗುತ್ತೆ. ಎರಡು ಒಂಬತ್ತಲೇ ಹದಿನೆಂಟು, ಮೂರು ಏಳಲೇ ಇಪ್ಪತ್ತೊಂದು, ಮೂರು ಮೂರಲೇ ಒಂಬತ್ತು, ಎಪ್ಪತ್ತ್ಮೂರು ಒಂದಲೇ ಎಪ್ಪತ್ತ್ಮೂರು. ಹಾಗಾಗಿ ಎರಡು ಮೂರು ಮತ್ತು ಎಪ್ಪತ್ತ್ಮೂರು ನಾಲ್ಕುನೂರ ಮೂವತ್ತೆಂಟರ ಅಪವರ್ತನಗಳು. ಹಾಗೆ ಆರುನೂರ ಆರರ ಅಪವರ್ತನಗಳು ಎರಡು ಮೂರಲೇ ಆರು, ಎರಡು ಸೊನ್ನೆಗೆ ಸೊನ್ನೆ, ಎರಡು ಮೂರಲೇ ಆರು, ಮೂರು ಒಂದಲೇ ಮೂರು ಸೊನ್ನೆ, ಮೂರು ಒಂದಲೇ ಮೂರು, ನೂರ ಒಂದು ಒಂದಲೇ ನೂರ ಒಂದು. ಹಾಗಾಗಿ ಎರಡು ಮೂರು ಮತ್ತು ನೂರ ಒಂದು ಆರುನೂರ ಆರರ ಅಪವರ್ತನಗಳು. ಹಾಗಾದರೆ ಇವೆರಡರ ಮಸ ಯಾವುದು? ಎರಡು ಮತ್ತು ಮೂರು ಎರಡರಲ್ಲೂ ಅಪವರ್ತನ ಆಗಿರೋದರಿಂದ ಅದನ್ನು ರೌಂಡ್ ಮಾಡಿಬಿಟ್ಟು ಅವೆರಡನ್ನು ಗುಣಿಸಿದ್ರೆ ಆರು ಬರ್ತಾ ಇದೆ. ಹಾಗಾಗಿ ಆರು ಇದು ಅತ್ಯಂತ ದೊಡ್ಡ ಸಂಖ್ಯೆ. ನಾಲ್ಕುನೂರ ಮೂವತ್ತೆಂಟು ಮತ್ತು ಆರುನೂರ ಆರನ್ನು ಭಾಗಿಸ್ತದೆ. ಮುಂದಿನ ಪ್ರಶ್ನೆ, ಐದು ಮತ್ತು ಮೂರನ್ನು ಶೂನ್ಯತೆಗಳಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಶೂನ್ಯ ಶೂನ್ಯತೆಗಳು ಅಂದರೆ ಆಲ್ಫಾ ಮತ್ತು ಬೀಟಾ ಅಂತ ತಗೋತೀವಿ. ಕೊಟ್ಟಿದ್ದಾರೆ ಆಲ್ಫಾ ಬೆಲೆ ಮೂರು ಐದು ಅಂತ ಕೊಟ್ಟಿದ್ದಾರೆ, ಬೀಟಾ ಬೆಲೆ ಮೂರು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಶೂನ್ಯತೆಗಳು ಗೊತ್ತಿದ್ದಾಗ ಅಥವಾ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಗೊತ್ತಿದ್ದಾಗ ಒಂದು ಬಹುಪದೋಕ್ತಿ ವರ್ಗ ಬಹುಪದೋಕ್ತಿಯನ್ನು ರಚಿಸಬೇಕಾದ್ರೆ ಅದರ ಆದರ್ಶ ರೂಪ ನಮಗೆ ಗೊತ್ತಿದೆ. ಏನು? X square minus x bracket alpha plus beta bracket close plus alpha beta. So ಕೊಟ್ಟಂತಹ ಆಲ್ಫಾ ಮತ್ತು ಬೀಟಾ ಬೆಲೆಗಳನ್ನು ಕೂಡಿಸ್ಕೊಳ್ಳೋದ್ರಲ್ಲಿ ಇಲ್ಲಿ ಗುಣಿಸ್ಕೊಳ್ಳೋಣ. ಅವಾಗೇನಾಯಿತು? ಮೈನಸ್ ಎಂಟು ಎಕ್ಸ್ ಪ್ಲಸ್ ಹದಿನೈದು ಬಂತು. ಹಾಗಾಗಿ ಆ ವರ್ಗ ಬಹುಪದೋಕ್ತಿ ಯಾವುದು? ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಹದಿನೈದು. ಇಪ್ಪತ್ತನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಒಂದನೇ ಸಮೀಕರಣ ಎರಡು ಎಕ್ಸ್ ಪ್ಲಸ್ ವೈ ಬರೋಬರ್ ಹತ್ತಿದೆ, ಎರಡನೇದು ಎಕ್ಸ್ ಮೈನಸ್ ವೈ ಬರೋಬರ್ ಎರಡಿದೆ. ಸೊ ಯಾವ ರೀತಿ ಬಿಡಿಸಬೇಕು? ಈಗಾಗಲೇ ಪ್ಲಸ್ಸು ಮತ್ತು ಮೈನಸ್ ಚಿಹ್ನೆ ಇರೋದ್ರಿಂದ ಇದನ್ನು ಕ್ಯಾನ್ಸಲ್ ಮಾಡ್ಬೋದು. ಹಾಗಾಗಿ ಯಾವುದೇ ಚಿಹ್ನೆಗಳ ಬದಲಾವಣೆ ಇಲ್ಲ, ಏನು ಸಂಖ್ಯೆಗಳನ್ನು ಗುಣಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೇರವಾಗಿ ಇದನ್ನು ಕ್ಯಾನ್ಸಲ್ ಮಾಡಿದಾಗ ಇಲ್ಲೇನಿದೆ, ಎರಡು ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ. ಎರಡರದ್ದು ಚಿಹ್ನೆ ಪ್ಲಸ್ ಇರೋದ್ರಿಂದ ಎರಡನ್ನು ಅಂದರೆ ಚಿಹ್ನೆಗಳು ಸಮನಾಗಿರುವುದರಿಂದ ಕೂಡಿಸ್ಕೋತಾ ಇದ್ದೀವಿ, ಮೂರು ಎಕ್ಸ್ ಆಯಿತು. ಇದು ಹಾಗೆ ಚಿಹ್ನೆಗಳು ಸಮಾನ ಇದೆ, ಕೂಡಿಸ್ಬೇಕು. ಸೊ ಎಕ್ಸ್ನ ಬೆಲೆ ಬರ್ತಾ ಇದೆ ನಾಲ್ಕು. ಬಂದಂತಹ ಎಕ್ಸ್ನ ಬೆಲೆಯನ್ನು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಹಾಕಿದ್ರೆ ಆಯಿತು. ಸೊ ನಾನು ಎಕ್ಸ್ ಮೈನಸ್ ವೈ ಬರೋಬ್ಬರಿ ಎರಡು ಸಮೀಕರಣದಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಎಕ್ಸ್ನ ಬೆಲೆ ನಾಲ್ಕು ಹಾಕಿದೆ, ಮೈನಸ್ ವೈ ಈಗೇನಾಯಿತು, ಪ್ಲಸ್ ನಾಲ್ಕು ನಾಲ್ಕು ಕಡೆ ತೊಗೊಂಡೋದೆ, ಮೈನಸ್ ನಾಲ್ಕು ಆಯಿತು, ಮೈನಸ್ ವೈ ಬರೋಬರ್ ಮೈನಸ್ ಎರಡು ಉಳಿತು. ಸೊ ಎರಡೂ ಕಡೆ ಮೈನಸ್ ಕ್ಯಾನ್ಸಲ್ ಆಗಿ ವೈ ಬರೋಬರ್ ಎರಡು ಉಳಿತು. ಸೊ ಇದೆಲ್ಲ ಮಾಡಿದ್ಮೇಲೆ ನಮ್ಮ ಉತ್ತರ ಸರಿನ ನೋಡೋಣ. ನಾಲ್ಕು ಮೈನಸ್ ಎರಡು ಬರೋಬ್ಬರ್ ಎರಡು, ನಮ್ಮ ಉತ್ತರ ಸರಿಯಾಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು ಬರೋಬ್ಬರ್ ಸೊನ್ನೆ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಹಾಗಾದರೆ ಅಪವರ್ತಿಸುವ ವಿಧಾನ ಹೇಗೆ ಮಾಡೋದು? ಏನಂದರೆ ಮಧ್ಯದಲ್ಲಿರುವ ಪದ ಏಳು ಎಕ್ಸನ್ನು ಒಡಿಬೇಕು. ಯಾವ ರೀತಿ ಒಡಿಬೇಕು ಅಂದರೆ, ಯಾ ಇದು ಗುಣಿಸಿದಾಗ ಹತ್ತು ಬರ್ತಾ ಇರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಏಳು ಬರ್ತಾ ಇರಬೇಕು. ಹಾಗಾದರೆ ಗುಣಾಕಾರ ಮಾಡಿದಾಗ ಹತ್ತು ಬರುವ ಮಗ್ಗಿ ಯಾವ್ಯಾವುದಪ್ಪ ಅಂತ ನಾವು ಲೀಸ್ಟ್ ಮಾಡೋಣ. ಒಂದು ಹತ್ತಲೇ ಹತ್ತು, ಎರಡು ಐದಲೇ ಹತ್ತು, ಐದೆರಡಲೇ ಮತ್ತೆ ಬರೆಯೋದು ಬೇಡ. ಸೊ ಇವೆರಡರಲ್ಲೇ ಈಗ ಕೂಡಿಸಿದಾಗ ಏಳು ಅಥವಾ ಕಳೆದಾಗ ಏಳು ಬರ್ತಾ ಇರಬೇಕು. ಯಾವುದು? ಐದು ಮತ್ತು ಎರಡು ಕೂಡಿಸಿದಾಗ ಏಳು ಬರ್ತಾ ಇದೆ ಅಂದರೆ ಪ್ಲಸ್ ಏಳು ಬರಬೇಕು. ಹಾಗಾಗಿ ಎರಡರದ್ದು ಚಿಹ್ನೆ ಪ್ಲಸ್ಸೇ ಇಟ್ಕೊಂಡು ಮಾಡೋಣ. ಹಾಗಾಗಿ ಬರೆದಾಗ ಎರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಬಂತು. ಸೊ ಸಾಮಾನ್ಯವನ್ನು ತೆಗೆದಾಗ ಎಕ್ಸ್ ಪ್ಲಸ್ ಎರಡು ಬರ ಎಕ್ಸ್ ಪ್ಲಸ್ ಎರಡು ಬರೋಬ್ಬರ ಸೊನ್ನೆ, ಎಕ್ಸ್ ಪ್ಲಸ್ ಐದು ಬರೋಬ್ಬರ ಸೊನ್ನೆ. ಹಾಗಾಗಿ ಎಕ್ಸ್ನ ಬೆಲೆ ಮೈನಸ್ ಎರಡು ಬರ್ತಾ ಇದೆ, ಇನ್ನೊಂದು ಮೈನಸ್ ಐದು ಬರ್ತಾ ಇದೆ. ಇಪ್ಪತ್ತೆರಡನೇ ಪ್ರಶ್ನೆ, ಅದರಲ್ಲಿ ಒಂದನೇದು, ಮೊದಲ ಪದ ಐದು ಮತ್ತು ಕೊನೆಯ ಪದ ಮೂವತ್ತೆರಡು ಆಗಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ಕೊಟ್ಟ ಮಾಹಿತಿಯನ್ನು ಬರ್ಕೊಳ್ಳೋಣ. ಮೊದಲ ಪದ ಐದು, ಮೊದಲನೇ ಪದವನ್ನು ನಾವು ಹೇಗೆ ಸೂಚಿಸ್ತೇವೆ? ಎ ಅಂತ ಸೂಚಿಸ್ತೇವೆ ಸಮಾಂತರ ಶ್ರೇಣಿಯಲ್ಲಿ. ಹಾಗಾಗಿ ಎ ಬರೋಬ್ಬರ್ ಐದಾಯಿತು. ಕೊನೆಯ ಪದ ಅಥವಾ ಎನ್ನನೇ ಪದ, ಆ ಸಮಾಂತರ ಶ್ರೇಣಿಯಲ್ಲಿರುವ ಕೊನೆಯ ಪದ ಅಂದರೆ ಎನ್ ಪದಗಳಿದ್ದರೆ ಎನ್ನನೇ ಪದವೇ ಕೊನೆಯ ಪದ ಆಗಿರುತ್ತೆ. ಹಾಗಾಗಿ ಎ ಎನ್ ಬರೋಬ್ಬರ್ ಮೂವತ್ತೆರಡು ಅಂತ ತಗೊಳ್ಳೋಣ. ಹಾಗಾಗಿ ಎಸ್ ಹತ್ತು ಪದಗಳ ಮೊತ್ತವನ್ನು ಅಂದರೆ ಎಸ್ ಹತ್ತು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ನಮ್ಮ ನಮ್ಮ ಹತ್ರ ಇರೋದು ಎಷ್ಟು ಸೂತ್ರಗಳು? ಎರಡು ಸೂತ್ರಗಳು. ಒಂದು ಎಸ್ ಎನ್ ಬರೋಬ್ಬರ್ ಎನ್ ಬೈ ಟು ಬ್ರಾಕೆಟ್ ಎರಡು A plus N minus one into D, ಇನ್ನೊಂದು ಎಸ್ ಎನ್ ಬರೋಬ್ಬರ್ N by two A plus A N ಅಂತ. ಸೊ ಕೊಟ್ಟ ಮಾಹಿತಿ ಪ್ರಕಾರ ನಮಗೆ ಎ ಗೊತ್ತಿದೆ, ಎ ಎನ್ ಗೊತ್ತಿದೆ. ಹಾಗಾಗಿ ಎನ್ ಬರೋಬ್ಬರ್ ಹತ್ತು ಅಂತ ಗೊತ್ತಿದೆ. ಎಸ್ ಹತ್ತನ್ನು ಕೊಟ್ಟು ಸುಲಭ ರೂಪಕ್ಕೆ ತಂದಾಗ ಏನು ಬರ್ತಾ ಇದೆ? ನೂರ ಎಂಬತ್ತೈದು ಬರ್ತಾ ಇದೆ. ಸೊ ಇದು ಹತ್ತು ಪದಗಳ ಮೊತ್ತ. ಹಾಗಾದರೆ ಅದಕ್ಕೆ ಅಥವಾ ಪ್ರಶ್ನೆ ಕೇಳಿದ್ದಾರೆ, ನಿಮಗೆ ಎರಡರಲ್ಲಿ ಯಾವುದು ಈಸಿನೋ ಮಾಡ್ಬೋದು, ಎರಡನ್ನೂ ಮಾಡಬೇಕಾಗಿಲ್ಲ. ಆರು ಹತ್ತು ಹದಿನಾಲ್ಕು ಅಂತ ಕೊಟ್ಟಿದ್ದಾರೆ. ಇದನ್ನು ಅಲ್ಲಿ ಒಂದನೇ ಪದ ಎ ಒನ್ ಆರು, ಎ ಟು ಹತ್ತು, ಎ ತ್ರೀ ಹದಿನಾಲ್ಕು. ಸೊ ಡಿ ಬರೋಬ್ಬರ್ A two minus A one, ಹತ್ತು ಮೈನಸ್ ಆರು ನಾಲ್ಕು ಬರ್ತಾ ಇದೆ. ಸೊ ಬಂದಂಥ ಎ ಬೆಲೆ ಮತ್ತು ಎನ್ ಬೆಲೆ ಬರ್ಕೊಂಡು ಸೊ ಮೊತ್ತ ಕಂಡುಹಿಡಿದ್ರೆ ಆಯಿತು. ಈಗ ಶ್ರೇಣಿ ಕೊಟ್ಟಾಗ ಮೊದಲನೇ ಸೂತ್ರ, ಏನಾದರೂ ಅಕ್ಷರ ರೂಪದ ಕೊಟ್ಟಾಗ ಎರಡನೇ ಸೂತ್ರವನ್ನು ಬಳಸುವ ಸಂದರ್ಭಗಳು ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವಿಲ್ಲಿ ಬರೆಯುವಾಗ ನೋಡಿ, ಎನ್ ಭಾಗಿಸು ಎರಡು, ಇಲ್ಲಿ ಎರಡು ಹಾಕ್ಕೊಂಡ್ರೆ ಇದು ಮೊತ್ತದ ಸೂತ್ರ, ಬಾಕಿ ಫುಲ್ ಇದು ಎನ್ನನೇ ಪದ ಕಂಡುಹಿಡಿಯುವ ಸೂತ್ರನೇ ಇದೆ. ಹಾಗಾಗಿ ಆದಷ್ಟು ರೂಢಿ ಮಾಡಿ ಸೂತ್ರವನ್ನು ನೆನಪಿನಲ್ಲಿ ಇಟ್ಕೋಬೇಕು.
ಇಪ್ಪತ್ತ್ಮೂರನೇ ಪ್ರಶ್ನೆ, ಅದರಲ್ಲಿ ಒಂದನೇದು ಇಪ್ಪತ್ತ್ಮೂರನೇದು. ಸೊ ಚಿತ್ರದಲ್ಲಿ ನೋಡಿ, ಇಲ್ಲಿ ಸಮಾಂತರ ರೇಖೆಗಳನ್ನು ಕೊಟ್ಟಿದ್ದಾರೆ. ಡಿ ಎಫ್ ಸಮಾಂತರ ಎ ಇ, ಡಿ ಇ ಸಮಾಂತರ ಎ ಸಿ ಅಂತ. ಹಾಗಾಗಿ ಸಮಾಂತರ ರೇಖೆಗಳನ್ನು ಗಣನೆಗೆ ತಗೊಂಡು ಅಲ್ಲಿ ಯಾವ ತ್ರಿಭುಜದ ನಡುವೆ ಇದೆ ಮತ್ತು ಯಾವ ತ್ರಿಭುಜದ ಮೂರನೇ ಬಾಹುವಿಗೆ ಅದು ಸಮಾಂತರವಾಗಿದೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಹಾಗಾಗಿ ನನಗಿಲ್ಲಿ ಎರಡು ತ್ರಿಭುಜಗಳು ಕಾಣ್ತಾ ಇದೆ, B E A Tribhuj B E A ಒಂದು, ಇನ್ನೊಂದು ತ್ರಿಭುಜ್ ಎ ಬಿ ಸಿ ಒಂದು. ಹಾಗಾಗಿ ನೀವು ಥೇಲ್ಸ್ನ ಪ್ರಮೇಯವನ್ನು ಬಳಸ್ಕೊಂಡು ನೋಡಿ, ಡಿ ಎಫ್ ಸಮಾಂತರ ಎ ಬಿ ಎ ಸಿ ಅವರೇ ಕೊಟ್ಟಿದ್ದಾರೆ, ಡಿ ಇ ಸಮಾಂತರ ಎ ಸಿ, ಡಿ ಎಫ್ ಸಮಾಂತರ ಎ ಇ ಅಂತ. ಹಾಗಾಗಿ ಡಿ ಎಫ್ ಸಮಾಂತರ ಎ ಇ ಆದಾಗ ಥೇಲ್ಸ್ನ ಪ್ರಮೇಯ ಏನು ಹೇಳುತ್ತೆ? ಬಿ ಡಿ ಭಾಗಿಸು ಡಿ ಎ, ಬಿ ಎಫ್ ಭಾಗಿಸು ಎಫ್ ಇ. ಆಯಿತಾ? ಇನ್ನೊಂದು ಸೇಮ್ ಅದೇ ಲೈನು, ಬಿ ಡಿ ಸಮಾಂತರ ಬಿ ಡಿ ಭಾಗಿಸು ಡಿ ಎ, ಬಿ ಇ ಭಾಗಿಸು ಇ ಸಿ. ಹಾಗಾಗಿ ಇವೆರಡನ್ನು ಗಣನೆಗೆ ತಗೊಂಡಾಗ ಎರಡರಲ್ಲೂ ಬಿ ಡಿ ಭಾಗಿಸು ಡಿ ಎಗೆ ಸಮನಾಗಿರೋದು ಇವೆರಡು. ಹಾಗಾಗಿ ಇವೆರಡು ನಾವೀಗ ಸಾಧಿಸಬೇಕಾಗಿರೋದು ಯಾವುದು? ಬಿ ಎಫ್ ಭಾಗಿಸು ಎಫ್ ಇ ಸಮ ಬಿ ಇ ಭಾಗಿಸು ಇ ಸಿ ಆಗಿರುತ್ತದೆ. ಇದಕ್ಕೆ ಒಂದು ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅದಕ್ಕೇನು ಉತ್ತರ ನೋಡೋಣ. ಚಿತ್ರದಲ್ಲಿ ಎ ಒ ಬಿ ಮತ್ತು ಸಿ ಒ ಡಿಗಳು ಅನುರೂಪ ಕೋನಗಳು. ನೋಡಿ, ಎ ಒ ಬಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಅವರೇ, ಅನುರೂಪ ಕೋನಗಳು ಸಮಾಂತರ ಅಂತ ಕೊಟ್ಟಿದ್ದಾರೆ. ಎ ಬಿ ಮತ್ತು ಸಿ ಡಿ ಸಮಾಂತರ ಆಗಿರೋದ್ರಿಂದ ಇದು ಮತ್ತು ಇದು, ಇದಕ್ಕೆ ಅನುರೂಪ ಕೋನಗಳು, ಪರ್ಯಾಯ ಕೋನಗಳು, ಇದಕ್ಕೆ ಇದು ಪರ್ಯಾಯ ಕೋನಗಳು. ಹಾಗಾಗಿ ಸಮಾಂತರ ಇದು ಚತುರ್ಭುಜದಲ್ಲಿ ಏನಿದೆ, ಅನುರೂಪ ಕೋನಗಳು ಸಮವಾಗಿವೆ. ಹಾಗಾಗಿ ಎರಡು ತ್ರಿಭುಜ ತಗೊಳ್ಳೋಣ, ಎ ಒ ಬಿ ತ್ರಿಭುಜ, D O B C ತ್ರಿಭುಜ. ನೋಡಿ, ಇದು ಶೃಂಗಾಭಿಮುಖ ಕೋನಗಳು, ಎ ಒ ಬಿ ಸಮ ಡಿ ಒ ಸಿ ಶೃಂಗಾಭಿಮುಖ ಕೋನಗಳು. ನೋಡಿ, ಇದು ಪರ್ಯಾಯ ಕೋನಗಳು, ಯಾವುದು? ಕೋನ ಓ ಎ ಬಿ, ಕೋನ ಒ ಸಿ ಡಿ ಮತ್ತು ಹಾಗೆ ಕೋನ ಒ ಬಿ ಎ, ಕೋನ ಒ ಡಿ ಸಿ, ಇವೆರಡು ಪರ್ಯಾಯ ಕೋನಗಳಾದ್ದರಿಂದ ನಮಗೆ ಏನಿದೆ, ಕೋಕೋ ನಿರ್ಧಾರಕ ಗುಣ ಪ್ರಮೇಯದಿಂದ ಇವೆರಡು ಸಮರೂಪ ತ್ರಿಭುಜಗಳು ಅಂತ ಪ್ರೂವ್ ಮಾಡ್ಬೋದು. ಹಾಗಾಗಿ ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಸಿ ಒ ಡಿಗಳು ಸಮರೂಪ ತ್ರಿಭುಜಗಳು.